ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದು ಎಷ್ಟು ಪ್ರಯೋಜನಕಾರಿ? ಮಣ್ಣಿನ ಮಡಿಕೆಯಲ್ಲಿ ಮಾಡಿದ ಮೀನು ಸಾರು ಹೇಗಿರುತ್ತೆ? ಸೊ ಇದ್ರ ಬಗ್ಗೆ ನೀವು ತಿಳ್ಕೊಬೇಕಲ್ವಾ? ಹಾಗಾದರೆ ಸ್ಕಿಪ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸೊ ಮಡಿಕೆ ಅಂದ ಕೂಡಲೇ ಮಡಿಕೆನ ಮಣ್ಣಿಂದನೇ ಮಾಡುವಂಥ ಒಂದು ವಸ್ತು. ಸೊ ಇದನ್ನು ಒಂದು ಕಲೆ ಅಂತಲೇ ಹೇಳ್ಬೋದು. ಈ ಕಲೆನ ಕುಂಬಾರರು ಜನಾಂಗದಿಂದ ಅವರ ರಕ್ತಗತದಲ್ಲಿ ಬಂದಿರುವಂಥದ್ದು. ಸೊ ತಲೆಮಾರಿನಿಂದ ತಲೆಮಾರಿಗೆ ಇದು ಮುಂದುವರ್ಸ್ಕೊಂಡು ಬರ್ತಾ ಇದೆ. ಈ ಒಂದು ಮಡಿಕೆನ ಹೆಚ್ಚಾಗಿ ಹಿಂದಿನ ಕಾಲದಿಂದ ಬಳಸ್ಕೊಂಡು ಬರ್ತಾಯಿದ್ರು. ಸೊ ಇದನ್ನು ನೀರನ್ನ ಶೇಖರಣೆ ಮಾಡೋಕ್ಕಾಗಿರ್ಬೋದು, ದವಸ ಧಾನ್ಯಗಳನ್ನ ಶೇಖರಣೆ ಮಾಡೋಕ್ಕಾಗಿರ್ಬೋದು, ಅಡುಗೆ ಮಾಡೋಕ್ಕಾಗಿರ್ಬೋದು, ಇದನ್ನು ಬಳಸ್ಕೊತ ಬರ್ತಾಯಿದ್ದಾರೆ ಹಿಂದಿನ ಕಾಲದಿಂದನೂ. ಆದರೆ ಇದರ ಬಳಕೆ ಸ್ವಲ್ಪ ವರ್ಷಗಳ ಮಟ್ಟಿಗೆ ಕಡಿಮೆ ಆಗಿತ್ತು. ಆದರೆ ಮತ್ತೆ ಆ ಟ್ರೆಂಡ್ ಈಗ ಸ್ಟಾರ್ಟ್ ಆಗಿದೆ. ಆಹಾರವನ್ನು ಬೇಯಿಸೋಕ್ಕೆ ಮಣ್ಣಿನ ಮಡಿಕೆಗಳನ್ನ ಬಳಸೋದು ನಿಜವಾಗ್ಲೂ ಸುರಕ್ಷಿತ ಮಾರ್ಗ. ಯಾಕೆ ಅಂದರೆ ಮಣ್ಣಿನ ಮಡಿಕೆಗಳಲ್ಲಿ ರಂಧ್ರಗಳಿರ್ತವೆ. ಸೊ ಇದು ಆಹಾರವನ್ನು ನಿಧಾನವಾಗಿ ಹಾಗೆ ಸಮವಾಗಿ ಬಿಸಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಪರಿಮಳ ಕೂಡ ಚೆನ್ನಾಗಿರುತ್ತೆ, ಹಾಗೆ ಪೋಷಕಾಂಶಗಳು ಕೂಡ ಜಾಸ್ತಿಯಾಗಿರುತ್ತೆ. ಇನ್ನು ಮಣ್ಣಿನ ಮಡಿಕೆಗಳಲ್ಲಿ ಅಡುಗೆ ಮಾಡೋದ್ರಿಂದ ಅತಿಯಾದ ಎಣ್ಣೆ ಅಥವಾ ಕೊಬ್ಬಿನ ಅಗತ್ಯ ಇಲ್ಲ. ಆರೋಗ್ಯಕರ ಊಟಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಹಾಗೆ ಹಾನಿಕಾರಕ ರಾಸಾಯನಿಕಗಳನ್ನ ಅಥವಾ ಯಾವುದೇ ವಿಷವನ್ನು ಇದು ಹೊಂದಿರಲ್ಲ. ಆದರೆ ಮಡಿಕೆಯಲ್ಲಿ ಅಡುಗೆ ಮಾಡೋಕ್ಕಿಂತ ಮುಂಚೆ ಇದನ್ನು ಗಂಜಿಲಿ ಬೇಯಿಸ್ತಾರೆ. ಈ ಅನ್ನ ಬೇಯಿಸಿರುವಂತಹ ನೀರಲ್ಲಿ ಚಂದ ಮಾಡಿ ಇದನ್ನು ಒಲೆ ಮೇಲಿಟ್ಟು ಚೆನ್ನಾಗಿ ಕುದಿಸ್ತಾರೆ. ಹಾಗೆ ನೀರನ್ನ ಹಾಕಿ ಕೆಲವು ಗಂಟೆಗಳ ಕಾಲ ಇದನ್ನು ನೆನೆಸಿಡ್ತಾರೆ. ಯಾಕೆ ಅಂದರೆ ಮಣ್ಣಿನ ಮಡಿಕೆಗಳು ರಂಧ್ರಗಳಿಂದ ಕೂಡಿರೋದ್ರಿಂದ ಅವು ತೇವಾಂಶವನ್ನು ಉಳಿಸ್ಕೊಳ್ಳುತ್ತೆ. ಹಾಗಾಗಿ ಇದರಿಂದ ಬಿರುಕೇನಾದರೂ ಬಿಡ್ಬೋದು ಅನ್ನೋ ಕಾರಣದಿಂದ ಮಡಿಕೆನ ನೆನೆಸೋವಂಥದ್ದು. ಅದಾದಮೇಲೆ ಇದಕ್ಕೆ ಉರಿ ಏನು ಜಾಸ್ತಿ ಬೇಕಾಗಿಲ್ಲ, ಮಿನಿಮಮ್ ಉರಿಯಲ್ಲಿ ಅದನ್ನು ಬೇಯಿಸೋವಂಥದ್ದು. ಹಾಗೆ ಅಕಸ್ಮಾತ್ ಮಡಿಕೆ ಏನಾದರೂ ಒಡೆದು ಹೋದರೆ ಅದನ್ನು ಪರಿಸರಕ್ಕೆ ಅಥವಾ ಹೊರಗಡೆ ಎಸೆದ್ರೆ ಪರಿಸರ ನಾಶ ಕೂಡ ಆಗಲ್ಲ. ಹಾಗಾಗಿ ಹಿಂದಿನ ಕಾಲದಿಂದನೂ ಕೂಡ ಈ ಒಂದು ಮಡಿಕೆನ ಬಳಸ್ತಾ ಬಂದಿರುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ. ಸೊ ನಮ್ಮ ಅಜ್ಜನ ಕಾಲದಲ್ಲಿ, ಮುತ್ತಜ್ಜನ ಕಾಲದಲ್ಲಿ ಇದನ್ನು ಬಳಸ್ತಾ ಇದ್ದಿದ್ದು ಹೆಚ್ಚಿಗೆ. ಆದರೆ ಮನೇಲಿ ಮಡಿಕೆ ಇದ್ದರೆ ಬೇಗ ಒಡೆದು ಹೋಗುತ್ತೆ, ಅಥವಾ ಸ್ಟೀಲ್ ಪಾತ್ರೆ, ಸಿಲ್ವರ್ ಪಾತ್ರೆ, ಪಿಂಗಾಣಿ, ಸೆರಾಮಿಕ್ಸ್ ಎಲ್ಲ ಬಳಸ್ತಾ ಇರೋದ್ರಿಂದ ಎಲ್ಲಿ ನಮ್ಮ ಒಂದು ಸ್ಟೇಟಸ್ ಕಡಿಮೆ ಆಗುತ್ತೆ ಅನ್ನೋ ಕಾರಣದಿಂದನೂ ಕೂಡ ಆರೋಗ್ಯದ ಬಿಟ್ಟು ಹಾಕಿ ಕಡಿಮೆ ಮಾಡ್ತಿರುವಂಥದ್ದು ನಾವು ನೋಡಿದ್ದೀವಿ. ಇನ್ನು ಕೆಲವೊಬ್ಬರು ಮನೆಯಲ್ಲಿ ತುಂಬ ಮಡಿಕೆಗಳಿದ್ದರೂ ಕೂಡ ಅಟ್ಟದ ಮೇಲೆ ಜೋಡಿಸಿಟ್ಟಿರ್ತಾರೆ.
ಯಾಕೆ ಅಂದರೆ ಅದನ್ನು ಬಳಸಿದ್ರೆ ಏನು ಅನ್ಕೋತಾರೋ ಏನೋ ಅನ್ನೋ ಒಂದು ಮನಸ್ಸಲ್ಲಿರುವಂಥ ಭಾವನೆ ಇದರಿಂದ. ಆದರೆ ಮತ್ತೆ ಇದು ಟ್ರೆಂಡಿಗೆ ಬಂದಿರುವಂಥದ್ದು ಅಥವಾ ಬಳಕೆಗೆ ಬಂದಿರುವಂಥದ್ದು ಖುಷಿ ವಿಚಾರ ಅಂತಲೇ ಹೇಳಬಹುದು. ಒಂದು ಮಡಕೆ ಮಾಡೋಕ್ಕೆ 7ರಿಂದ 10 ತಯಾರಿಕಾ ಕಾರ್ಯಗಳಿವೆ. ಸೊ ಒಬ್ಬ ವ್ಯಕ್ತಿ 10ರಿಂದ 12 ಮಡಕೆನ ತಯಾರಿಸ್ಬೋದು. ಅದಾದಮೇಲೆ ಅದನ್ನು ಒಣಗಿಸಿ ಸುಟ್ಟು ಮಾರಾಟಕ್ಕೆ ಕಳಿಸ್ತಾರೆ. ಸೊ ಹೀಗೆ ಈ ಮಡಕೆ ಮಾಡುವಂಥದ್ದು. ಇನ್ನು ಮಡಿಕೆಯಲ್ಲಿ ಮಾಡುವಂಥ ಆಹಾರ ತಿನ್ನೋದ್ರಿಂದ ಏನು ಪ್ರಯೋಜನ ಅಂತ ಹೇಳ್ತೀನಿ ಬನ್ನಿ. ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ ಆಹಾರದಲ್ಲಿರುವಂತಹ pH ಮಟ್ಟನ ನಿಯಂತ್ರಣ ಮಾಡಿ ಆಹಾರಕ್ಕೆ ಬೇಕಾಗಿರುವಂತಹ ಉತ್ತಮವಾದ ಪರಿಮಳವನ್ನು ಅದು ಕೊಡುತ್ತೆ. ಹಾಗೆಯೇ ಆಹಾರದಲ್ಲಿರುವಂತಹ ಪೌಷ್ಟಿಕಾಂಶದ ನಷ್ಟನ ತಡೆಯೋದ್ರ ಜೊತೆಗೆ ಐರನ್ನು, ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ಇವೆಲ್ಲದನ್ನು ಸಿಗುತ್ತೆ. ಅದೇ ರೀತಿಯಾಗಿ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ ಎಣ್ಣೆ ಅಗತ್ಯ ಜಾಸ್ತಿ ಏನು ಬೇಕಾಗಿರಲ್ಲ. ಹಾಗಾಗಿ ಇದರಿಂದ ಕೊಬ್ಬಿನಂಶ ಬರಲ್ಲ. ಆಹಾರದಲ್ಲಿರುವಂತಹ ನೈಸರ್ಗಿಕ ತೈಲಗಳನ್ನ ಮಣ್ಣಿನ ಮಡಿಕೆ ಹಾಗೆ ಉಳಿಸ್ಕೊಳುತ್ತೆ. ಹಾಗೆ ಇದು ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಮಣ್ಣಿನ ಮಡಿಕೆಗಳಲ್ಲಿ ಆಲ್ಕಲೈನ್ ಇರೋದ್ರಿಂದ ಆಹಾರವನ್ನು ಬೇಯಿಸಿದಾಗ ಜೇಡಿ ಮಣ್ಣು ಆಹಾರದಲ್ಲಿರುವಂತಹ ಆ್ಯಸಿಡ್ ಜೊತೆಗೆ ಸಂವಹನ ನಡೆಸುತ್ತೆ. ಸೊ ಇದರಿಂದ pH ಮಟ್ಟ ಏನಾಗುತ್ತೆ, ತಟಸ್ಥಗೊಳ್ಳುತ್ತೆ. ಇದರಿಂದ ಆಹಾರವನ್ನು ಆರಾಮವಾಗಿ ಜೀರ್ಣಗೊಳಿಸ್ಕೋಬೋದು. ಹಾಗೆ ಆಹಾರ ಕೂಡ ಹೆಚ್ಚಿಗೆ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕರವಾಗಿರೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಮಣ್ಣಿನ ಮಡಿಕೆಯಲ್ಲಿ ಅದರಲ್ಲೂ ಮಾಂಸ ಭಕ್ಷ್ಯಗಳನ್ನ ಮಾಡಿದ್ರೆ ಸಖತ್ತಾಗಿರುತ್ತೆ. ಹೊಸದಾಗಿ ತಂದಿರುವಂಥ ಮಡಿಕೆನ ಆಲ್ರೆಡಿ ಗಂಜಿ ಹಾಕಿ ಬೇಯಿಸಿಟ್ಟಿದ್ದೆ. ಈಗ ಇದರಲ್ಲಿ ಮೀನು ಸಾರನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಡಿಕೆಲಿ ಮಾಡಿರುವಂಥ ಮೀನು ಸಾರು ರೆಸಿಪಿ ಹೇಗಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆನ ಹುರ್ಕೊಂಡಿದ್ದೆ. ಈಗ ಮಡಿಕೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಟ್ ಮಾಡಿಟ್ಕೊಂಡಿರುವಂತಹ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಮಿಕ್ಸರ್ ಜಾರ್ಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು, ಒಂದು ಅರ್ಧದಿಂದ ಕಾಲು ಕಪ್ಪಷ್ಟು ತುರಿದಿಟ್ಕೊಂಡಿರುವಂಥ ಕಾಯಿ ಅಥವಾ ಕೊಬ್ಬರಿ, 2 ಸ್ಪೂನಷ್ಟು ಖಾರ ಪುಡಿ, 2 ಸ್ಪೂನಷ್ಟು ಧನಿಯಾ ಪುಡಿ, 2 ಸ್ಪೂನಷ್ಟು ಮೀನಿನ ಮಸಾಲ, ಹಾಗೆ ಹುರ್ಕೊಂಡಿರುವಂತಹ ಜೀರಿಗೆ ಮತ್ತು ಮೆಂತ್ಯ, ಉಪ್ಪು. ನಂತರ ಫ್ರೈ ಮಾಡಿಟ್ಕೊಂಡಿರುವಂಥ ಈರುಳ್ಳಿಲಿ ಒಂದು ಕಾಲು ಭಾಗದಷ್ಟು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಬೆರೆಸಿ ಉಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈಗ ಅದೇ ಮಡಿಕೆಗೆ ರೆಡಿ ಮಾಡಿಟ್ಕೊಂಡಿರುವಂತಹ ಖಾರನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈಗ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಖಾರ ಚೆನ್ನಾಗಿ ಕುದ್ಮೇಲೆ ಒಂದು ನಿಂಬೆಹಣ್ಣನ್ನು ಚೆನ್ನಾಗಿ ಹುಳಿನ ಹಿಂಡ್ಕೊಂಡು ಇದಕ್ಕೆ ಆ್ಯಡ್ ಮಾಡಿ ಮತ್ತೆ ಕುದಿಸ್ಬೇಕಾಗತ್ತೆ. ನೋಡ್ತಿರಬಹುದು ಈಗ ಖಾರ ಚೆನ್ನಾಗಿ ಕುದ್ದಿದೆ. ಈಗ ಕಟ್ ಮಾಡಿ ತೊಳೆದಿಟ್ಕೊಂಡಿರುವಂಥ ಫಿಶ್ನ ಒಂದೊಂದನ್ನೇ ಆ್ಯಡ್ ಮಾಡ್ಕೋಬೇಕು. ಫಿಶ್ ಹಾಕೋ ಟೈಮಲ್ಲಿ ತುಂಬ ಅದನ್ನ ಕದಡೋಕ್ಕೆ ಹೋಗಬಾರ್ದು, ಯಾಕಂದರೆ ಎಲ್ಲ ಬಿಟ್ಕೊಬಿಡುತ್ತೆ. ಹಾಗಾಗಿ ನಿಧಾನವಾಗಿ ಸರ್ಸ್ಕೊಂಡು ಒನ್ ಬೈ ಒನ್ ಮೀನನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಎಲ್ಲ ಹಾಕಿದ್ಮೇಲೆ ಕೊನೆಯದಾಗಿ ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಗೆ ಕರ್ಬೇವಿನ ಸೊಪ್ಪನ್ನು ಇದ್ರ ಮೇಲೆ ಉದುರಿಸಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಹಾಗೆ ಬೇಯಿಸಬೇಕಾಗತ್ತೆ. ಸೊ ನಾನೀಗ ಲಿಡ್ನ ಕ್ಲೋಸ್ ಮಾಡಿ ಬೇಯೋಕ್ಕಿಡ್ತಿದ್ದೀನಿ. ನೋಡ್ತಿರಬಹುದು ಎಲ್ಲ ಹೇಗೆ ಚೆನ್ನಾಗಿ ಕುದ್ದಿದೆ ಅಂತ ಹೇಳಿ. ಸೊ ಮತ್ತೆ ಇದನ್ನು ಸೌಟ್ ಹಾಕಿ ತಿರುಗಿಸೋ ಅವಶ್ಯಕತೆ ಇಲ್ಲ. ಸೊ ಹಾಗೆ ಗ್ಯಾಸ್ನ ಆಫ್ ಮಾಡಿ ಇದನ್ನು ಸ್ವಲ್ಪ ಆರೋಕ್ಕೆ ಬಿಟ್ಟರೆ ಬಿಸಿ ಬಿಸಿಯಾದ ಮಣ್ಣಿನ ಮಡಿಕೆಯ ಮೀನು ಸಾರು ರೆಡಿಯಾಗುತ್ತೆ. ಇದನ್ನು ನೀವು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಸರ್ವ್ ಮಾಡ್ಕೋಬೋದು. ಇದಕ್ಕೆ ಮುದ್ದೆ ಕೂಡ ಸೂಪರಾಗಿರುತ್ತೆ. ಮಲೆನಾಡು ಕಡೆ ಅಕ್ಕಿ ರೊಟ್ಟಿನೂ ಸಖತ್ತಾಗಿರುತ್ತೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕೊನೆಯದಾಗಿ ಇದು ನಾವು ಆಗಿಂದ ನಡ್ಸ್ಕೊಬಂದಿರುವಂಥದ್ದು. ಚಾಕನ್ನು ಬಿಸಿ ಮಾಡಿ ಯಾವುದೇ ರೀತಿಯಾದಂಥ ಹೊಟ್ಟೆ ನೋವು ಬರದೇ ಇರಲಿ, ದೃಷ್ಟಿ ಆಗದೇ ಇರಲಿ ಅಂತ ಹೇಳಿ ಇದಕ್ಕೆ ಇಡ್ತಿರುವಂಥದ್ದು. ನಾನಿಲ್ಲಿ ಮೀನು ಸಾರನ್ನು ಬಿಸಿ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೆ. ಟೇಸ್ಟು ತುಂಬ ಚೆನ್ನಾಗಿತ್ತು. ಮೀನು ಕೂಡ ಎಷ್ಟು ಬೇಕೋ ಅಷ್ಟು ಹದವಾಗಿ ಬೆಂದಿತ್ತು. ಹಾಗೆ ರೊಟ್ಟಿ ಜೊತೆಗೂ ಕೂಡ ಈ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ರೊಟ್ಟಿಗೂ ಕೂಡ ಮೀನು ಸಾರು ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಗ್ಯಾಸ್ ಒಲೆಯಲ್ಲಿ ಮಡಕೆ ಇಟ್ಟು ಬೇಯಿಸೋ ಆಹಾರಕ್ಕಿಂತ ಕಟ್ಟಿಗೆ ಒಲೆಯಲ್ಲಿ ಬೇಯಿಸಿರುವಂಥ ಆಹಾರ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.